ನಮ್ಮ ಕೋಲಾರ ಲೋ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿಯಾದಂಥ ಶ್ರೀ ಮಲ್ಲೇಶ್ ಬಾಬು ಅವರು ಸ್ಪರ್ಧೆ ಮಾಡ್ತಿದ್ದಾರೆ. ಈಗಾಗಲೇ ಈ ಕ್ಷೇತ್ರನ ಹಿಂದೆ ನಾವು ಭಾರತೀಯ ಜನತಾ ಪಾರ್ಟಿ ನಾವು ಗೆದ್ದಿದ್ವಿ. ಇವತ್ತು ಮೈತ್ರಿ ಧರ್ಮ ಪಾಲನೆ ಮಾಡಬೇಕು ಅಂತ ನಮ್ಮ ವರಿಷ್ಠರು ನಿರ್ಧಾರ ಮಾಡಿದ್ದಾರೆ, ಇದನ್ನು ಜೆ ಡಿ ಎಸ್ ಬಿಟ್ಕೊಡ್ಬೇಕು ಅಂತ. ಈಗಾಗಲೇ ನಾವು ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಮೈತ್ರಿ ಸಭೆಗಳು ಅಂದರೆ ಸಮನ್ವಯ ಸಭೆಗಳು ನಡೆಸಿದ್ದೀವಿ. ಎಲ್ಲ ಕಡೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಮುಖಂಡರು ಮತ್ತು ಕಾರ್ಯಕರ್ತರು ಒಟ್ಟಾಗಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ.
ಸರ್, ಯಾವ ಕಾರ್ಯಕ್ರಮಗಳನ್ನು ನೀವು ಜನ ಮುಂದೆ ತಗೊಂಡೋಗ್ತಿದ್ದೀರ ಮತಯಾಚನೆಗೆ?
ಸರ್, ಇವತ್ತು ಇಡೀ ದೇಶ ಎಲ್ಲ ಎದುರು ನೋಡ್ತಾ ಇರೋದು ಒಂದು ನಾಯಕತ್ವಕ್ಕೆ. ಆ ನಾಯಕತ್ವ ಶ್ರೀ ನರೇಂದ್ರ ಮೋದಿಯವರು. ಇಲ್ಲಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಇನ್ನೊಬ್ಬರು ಅಲ್ಲ, ಪ್ರತಿ ಒಂದು ಕ್ಷೇತ್ರದಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಅಭ್ಯರ್ಥಿಗಳು ಮೋದಿಯವರ ಹೆಸರಲ್ಲೇ ಸೀಟ್ ಕೇಳ್ತಿರೋದು, ವೋಟ್ ಕೇಳ್ತಿರೋದು. ಇವತ್ತು ನರೇಂದ್ರ ಮೋದಿಯವರು ಎರಡು ಬಾರಿ ಪ್ರಧಾನಮಂತ್ರಿ ಆದ ಆದಮೇಲೆ ಜನಪ್ರಿಯ ಯೋಜನೆಗಳು ನಮ್ಮ ದೇಶಕ್ಕೆ ಕೊಟ್ಟಿದ್ದಾರೆ. ಇಡೀ ವಿಶ್ವನೇ ಮೋದಿಯವರ ನಾಯಕತ್ವವನ್ನು ಮೆಚ್ಚಿದೆ. ಇಡೀ ನಮ್ಮ ಭಾರತೀಯರು ನರೇಂದ್ರ ಮೋದಿಯವರ ನಾಯಕತ್ವನ ಮೆಚ್ಚಿದ್ದಾರೆ. ಇವತ್ತು ನಾನ್ನೂರಿಗಿಂತ ಹೆಚ್ಚು ಸೀಟು ನಮ್ಮ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಗಳಿಸುತ್ತೆ. ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನ. ಏನು ಗ್ಯಾರಂಟಿಗಳಿದೆ ಅದಕ್ಕೆ ಯಾವುದಕ್ಕೂ ವ್ಯಾರಂಟಿ ಇಲ್ಲ. ಇದು ಚುನಾವಣೆ ಗಿಮ್ಮಿಕ್ ಅಷ್ಟೇ. ಆ ಗ್ಯಾರಂಟಿಗಳು ಈ ಪಾರ್ಲಿಮೆಂಟ್ ಎಲೆಕ್ಷನ್ನು ತನಕ ಅವರು ಹೇಳ್ತಾ ಇರ್ತಾರೆ. ಮೊದಲು ಅವರು ಗ್ಯಾರಂಟಿಗಳು ಕೊಟ್ಟಾಗ ಯಾವುದೂ ಕಂಡೀಷನ್ ಇರಲಿಲ್ಲ. ಗ್ಯಾರಂಟಿಗಳು ಇಂಪ್ಲಿಮೆಂಟೇಷನ್ ಮಾಡೋದಕ್ಕೂ ಪ್ರತಿಯೊಂದಕ್ಕೂ ಕಂಡೀಷನ್ಸು ಕೊಟ್ಟವರು. ಕರೆಂಟ್ ಮೊದಲು ಎಲೆಕ್ಟ್ರಿಸಿಟಿ ಫುಲ್ ಫ್ರೀ ಅಂತಿದ್ರು, ಆಮೇಲೆ ಇನ್ನೂರು ಯೂನಿಟ್ ತಂದರು. ಯುವ ಶಕ್ತಿಗೋಸ್ಕರ ನಾವು ಐದು ಸಾವಿರ ರೂಪಾಯಿ ಕೊಡ್ತೀವಿ ಅಂತಂದ್ರು, ಅದನ್ನು ಇಂಪ್ಲಿಮೆಂಟ್ ಆಗಲಿಲ್ಲ. ಐದು ಕೆ ಜಿ ನಮ್ಮ ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ತಾ ಇರೋ ಜೊತೆಗೆ ನಾವು ಐದು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತಂದರು. ಐದರಿಂದ ಮೂರಕ್ಕೆ ಬಂತು. ಮೂರು ಇಲ್ಲದೆ ಈಗ ದುಡ್ಡು ಕೊಡ್ತೀವಿ ಅಂತ ಇದ್ದಾರೆ, ಅದನ್ನು ಸರಿಯಾಗಿ ಕೊಡ್ತಾ ಇಲ್ಲ. ಎರಡು ಸಾವಿರ ಏನು ನಮ್ಮ ಮಹಿಳೆಯರು ಕೊಡ್ತಿದ್ವಿ ಕೊಡ್ತೀವಿ ಅಂತ ಹೇಳ್ತಾರೆ, ಅದು ಮನೆಯಲ್ಲೇ ಕಲಹ ಥರ ಥರ ಮಾಡಿದ್ದಾರೆ, ಅದನ್ನು ಸರಿಯಾಗಿ ಸೇರ್ತಾ ಇಲ್ಲ. ಯಾವುದೇ ಗ್ಯಾರಂಟಿ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗ್ಯಾರಂಟಿಗಳು ಕೆಲಸ ಮಾಡ್ತಿಲ್ಲ. ಜನ ಕೂಡ ಯಾರು ಗ್ಯಾರಂಟಿ ನೋಡ್ತಾ ಇಲ್ಲ. ಇವತ್ತು ಜನ ನೋಡ್ತಾರೋ ದೇಶ, ನಮ್ಮ ದೇಶ ಆಳುವಂಥ ನಾಯಕ ಯಾರು ಅಂತ. ಇವತ್ತು ಕಾಂಗ್ರೆಸ್ಸಲ್ಲಿ ಇದುವರೆಗೂ ಒಬ್ಬ ಪ್ರಧಾನಮಂತ್ರಿ ಕಾ ಕ್ಯಾಂಡಿಡೇಟ್ನ ಅವರು ಅನೌನ್ಸ್ ಮಾಡ್ಲಿಕ್ಕೆ ಆಗಲಿಲ್ಲ. I N D ಅಂತ ಏನು ಮಾಡ್ಕೊಂಡಿದ್ರು ಅದು ಸಕ್ಸಸ್ ಆಗಿಲ್ಲ. ಎಲ್ಲ ಕಡೆ ಅವರು ಪೀಸ್ ಪೀಸ್ ಆಗಿದೆ. ನಮ್ಮದು I N N D A ಏನಿದೆ ಗಟ್ಟಿಯಾಗಿದೆ. ಖಂಡಿತವಾಗ್ಲೂ ಈ ಬಾರಿ ಕೂಡ ನಾಲ್ಕು ನಾನ್ನೂರಕ್ಕಿಂತ ಹೆಚ್ಚು ಎನ್ ಡಿ ಎ ಸೀಟುಗಳು ಬರುತ್ತೆ. ಅದರಲ್ಲಿ ಬಿ ಜೆ ಪಿನೇ ತ್ರೀ ಸೆವೆಂಟಿ ಪ್ಲಸ್ ಬರುತ್ತೆ. ಸೊ ಮೋದಿಯವರು ಪ್ರಧಾನಮಂತ್ರಿ ಆಗ್ತಾರೆ ಸರ್.
ಸರ್, ನಿಮ್ಮ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮೋದಿ ಎಲ್ಲ ಎಷ್ಟರ ಮಟ್ಟಿಗೆ ಕೆಲಸ ಮಾಡುತ್ತೆ ಈ ಬಾರಿ?
ಸರ್, ಈ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಬಾರಿ ಭಾರತೀಯ ಜನತಾ ಪಾರ್ಟಿ ಶಾಸಕರನ್ನ ನಾವು ಗೆದ್ದಿದ್ವಿ. ಇವಾಗ ಯಾರು ಮಲ್ಲೇಶ್ ಬಾಬು ಅವರು ಇದ್ದಾರೆ ಅಭ್ಯರ್ಥಿ, ಇದೇ ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರು ಎರಡು ಬಾರಿ ಜೆ ಡಿ ಎಸ್ ಪಕ್ಷದಿಂದ ನಿಂತು ಅಸೆಂಬ್ಲಿಗೆ ಅತ್ಯಂತ ಕಡಿಮೆ ಓಟ್ ಓಟ್ಗಳಿಂದ ಸೋತಿದ್ದಾರೆ. ಇವತ್ತು ಈ ಕ್ಷೇತ್ರದಲ್ಲಿ ಇಬ್ಬರು ಮಾಜಿ ಶಾಸಕರಿದ್ದಾರೆ. ಈಗ ನಮ್ಮ ಚಂದ್ರಾರೆಡ್ಡಿ ಅವರಿದ್ದಾರೆ, ನಮ್ಮ ಹಿರಿಯ ಮುಖಂಡರು. ನಮ್ಮ ಮುಖಂಡರೆಲ್ಲ ಒಗ್ಗಟ್ಟಾಗಿದ್ದೀವಿ. ಮೊದಲಿಂದನೂ ಅಷ್ಟೇ ಬಂಗಾರಪೇಟೆನಲ್ಲಿ ಬಿ ಜೆ ಪಿ ಬಲಿಷ್ಠವಾಗಿ ಇದೆ. ಬೇರ್ ಮಟ್ಟದಿಂದ ಬಿ ಜೆ ಪಿ ಇಲ್ಲಿ ಬೆಳೆದಿದೆ. ಕಾರ್ಯಕರ್ತರ ಪಡೆ ಚೆನ್ನಾಗಿದೆ. ಎಲ್ಲ ಬೂತ್ಗಳಲ್ಲೂ ಕೂಡ ನಮ್ಮ ಕಾರ್ಯಕರ್ತರು ಗಟ್ಟಿ ಇದ್ದಾರೆ. ಹಂಗಾಗಿ ನಾವು ಹಿಂದೆ ಕೂಡ ಅಷ್ಟೇ ತಾಲೂಕ್ ಪಂಚಾಯತಿ ಗೆದ್ದಿದ್ವಿ, ಎ ಪಿ ಎಮ್ ಸಿ ಗೆದ್ದಿದ್ವಿ, ಪಿ ಎಲ್ ಡಿ ಬ್ಯಾಂಕ್ ಗೆದ್ದಿದ್ವಿ, T A P M S C ಗೆದ್ದಿದ್ವಿ. ಎಲ್ಲ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಕೂಡ ನಾವು ಗಟ್ಟಿಯಾಗಿ ಎಲೆಕ್ಷನ್ ಫೇಸ್ ಮಾಡಿ.
ಚೆನ್ನಾಗಿ ಬರುತ್ತೆ ಅಂತೀರಾ?
ಹೌದೌದು, ಖಂಡಿತವಾಗ್ಲೂ ಕೂಡ ಮಲ್ಲೇಶ್ ಬಾಬು ಅವರು ಒಬ್ಬ ಸೌಮ್ಯ ಸ್ವಭಾವದ ವ್ಯಕ್ತಿ, ಒಬ್ಬ ವಿದ್ಯಾವಂತರು. ಕಳೆದ ಬಾರಿ ಅವರು ಒಂದು ಮೂರ್ನಾಲ್ಕು ಸಾವಿರ ಓಟಲ್ಲಿ ಸೋತಿದ್ದಾರೆ. ಅನುಕಂಪ ನಮ್ಮ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಂತೂ ತುಂಬಾ ಇದೆ. ಆಮೇಲೆ ಯಾರನ್ನೂ ತೆಗ್ದಾಕುವಂಥ ತೆಗ್ದಾಕಿ ಮಾತಾಡುವಂಥ ವ್ಯಕ್ತಿ ಆತನಲ್ಲ. ಹಂಗಾಗಿ ಅನುಕಂಪನೂ ಇದೆ, ನಮ್ಮ ನರೇಂದ್ರ ಮೋದಿ ಅವರ ಶಕ್ತಿನೂ ಇದೆ. ಇವತ್ತೇನು ರಾಮ ಜನ್ಮಭೂಮಿ ಇವತ್ತು ಆಗಿದೆ, ಇವತ್ತು ರಾಮನವಮಿ, ಪ್ರತಿಯೊಬ್ಬ ಕೂಡ ಹಿಂದೂ ಕಾರ್ಯಕರ್ತ ಕೂಡ ದೇವ್ರನ್ನ ಪೂಜೆ ಮಾಡ್ತಾ ಮೋದಿ ಅವರು ಈ ಸರಿ ಪ್ರಧಾನಮಂತ್ರಿ ಆಗಬೇಕು ಅಂತ ನಾನು ದೇವರಲ್ಲಿ ಕೇಳ್ಕೊಂಡಿದ್ದೆ ಸರ್. ನಮ್ಮ ಎಲ್ಲ ಕೋಲಾರ ಲೋಕಸಭಾ ಕ್ಷೇತ್ರದ ಎಲ್ಲ ನಮ್ಮ ನಾಗರಿಕ ಬಂಧುಗಳಿಗೆ ಶ್ರೀರಾಮನವಮಿಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಆ ರಾಮ ತಮ್ಮೆಲ್ರಿಗೂ ಒಳ್ಳೆ ಆರೋಗ್ಯ, ಒಳ್ಳೆ ವಿದ್ಯಾಬುದ್ಧಿ ಕೊಟ್ಟು ಕಾಪಾಡಲಿ, ಒಳ್ಳೆ ಮಳೆ ಬರಲಿ, ಒಳ್ಳೆ ಬೆಳೆ ಆಗಲಿ ಅಂತ ಆಶಿಸ್ತೀನಿ ಸರ್.
ಸರ್, ಕೊನೆಯದಾಗಿ ಈಗ ಗೌತಮ್ ಅವರು ಮದನ್ಪಲ್ಲಿಂದ ಬಂದಿದ್ದಾರೆ ಅನ್ನೋ ಒಂದು ಕೂಗು ಕ್ಷೇತ್ರದಲ್ಲಿ ಕೇಳಿ ಬರ್ತಾ ಇದೆ. ಮಲ್ಲೇಶ್ ಬಾಬು ಅವರು ಸ್ಥಳೀಯರು ಅಂತ, ಇದು ನಿಮ್ಗೆ ಯಾವ ರೀತಿ ಪ್ಲಸ್ ಪಾಯಿಂಟಾ ಏನು ಸ್ಥಳೀಯ ಅಭ್ಯರ್ಥಿ ಅನ್ನೋ ಕೂಗು?
ಸರ್, ಈಗ ಇಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ನು ಯಾರು ಎಲ್ಲಿಂದ ಬಂದು ನಿಲ್ತಾರೆ ಅನ್ನೋದು ಪ್ರಶ್ನೆ ಆಗಲ್ಲ. ಇಲ್ಲಿ ಎಷ್ಟು ಮಾತ್ರ ಸರ್ವಿಸ್ ಕೊಡ್ತಾರೆ ಅನ್ನೋದು ಪ್ರಶ್ನೆ ಆಗುತ್ತೆ.
ಇಲ್ಲ, ಸ್ಥಳೀಯ ಅಭ್ಯರ್ಥಿ ಅನ್ನೋದು ನೀವು ಪ್ಲಸ್ ಪಾಯಿಂಟ್ ಆಗುತ್ತಾ ಅಂತ?
ಹೌದು ಸರ್, ಖಂಡಿತವಾಗ್ಲೂ ಖಂಡಿತವಾಗ್ಲೂ ಮಲ್ಲೇಶ್ ಬಾಬು ಅವರು ಇದೇ ಕ್ಷೇತ್ರದಲ್ಲಿ ಹುಟ್ಟಿ ಇದೇ ಕ್ಷೇತ್ರದಲ್ಲಿದ್ದಾರೆ, ಇಲ್ಲೇ ಮನೆ ಇದೆ, ಜನರಿಗೆ ಅವ್ರ ಹತ್ರವಾಗಿದ್ದಾರೆ, ಕೈಗೆ ಸಿಗ್ತಾರೆ. ಹಂಗಾಗಿ ಅದು ಅಡ್ವಾಂಟೇಜು ಇದ್ದೇ ಇದೆ ನಮ್ಮ ನಮಗೆ ನಮ್ಮ ಕ್ಯಾಂಡಿಡೇಟು.
ಅಂದರೆ ಗೌತಮ್ ಹೊರಗಿನವರು ಅನ್ನೋ ಭಾವನೆ.
ಸರ್, ಗೌತಮ್ ಅವರು ಇಲ್ಲಿ ಕ್ಯಾಂಡಿಡೇಟ್ ಆಗೋಕ್ಕೆ ಮುಂಚೆ ಯಾರಿಗೂ ಪರಿಚಯ ಇಲ್ಲ. ಅವರು ಬೆಂಗಳೂರಿನ ನಿವಾಸಿ. ಬೆಂಗಳೂರಿಂದ ಈಗ ಕ್ಯಾಂಡಿಡೇಟ್ಗಳು ಕೊನೆಯ ಗಲಿಗೆ ತನಕ ಬೇರೆ ಯಾರ ಯಾರ್ಯಾರೋ ಹೆಸರುಗಳು ಇಲ್ಲಿ ಕೇಳಿ ಬರ್ತಿತ್ತು. ಕೊನೆಗೆ ಮೈತ್ರಿ ಅವರು ಸಂಧಾನ ಆಗಲಿಲ್ಲ, ಅವ್ರ ಮುಖಂಡರುಗಳಲ್ಲಿ ಗೊಂದಲ ಆಯಿತು. ಹಂಗಾಗಿ ಒಬ್ಬ ನ್ಯೂಟ್ರಲ್ ಕ್ಯಾಂಡಿಡೇಟ್ ಹಾಕ್ಬೇಕಂತ ಅವ್ರನ್ನ ತಂದು ಹಾಕಿದ್ದಾರೆ. ಸೊ ನಮಗೆ ಅದು ಪ್ರಶ್ನೆ ಆಗಲ್ಲ ಸರ್. ನಾವೀಗ ಓಟ್ ಕೇಳೋದು ನರೇಂದ್ರ ಮೋದಿ ಅವ್ರ ಸಾಧನೆಗಳು ಇಟ್ಕೊಂಡು ಓಟ್ ಕೇಳ್ತೀವಿ. ಮಲ್ಲೇಶ್ ಬಾಬು ಅವರು ಎರಡು ಸಾರಿ ಸೋತಿದ್ದಾರೆ, ಅನುಕಂಪ ಇದೆ, ಆಮೇಲೆ ಒಳ್ಳೆ ವ್ಯಕ್ತಿ ಅಂತ ಓಟ್ ಕೇಳ್ತೀವಿ. ಡೆವಲಪ್ಮೆಂಟು ನಮ್ಮದು ಇದೆ. ಈಗ ಮ್ಯಾನಿಫೆಸ್ಟೋ ನಮ್ದು ಅನೌನ್ಸ್ ಆಗಿದೆ, ನಮ್ಮದು ಮೋದಿ ಗ್ಯಾರಂಟಿ ಅಂತ ನಮ್ಮದು ಹೆಸರು ಹೆಸರು ಕೊಟ್ಟಿದ್ದಾರೆ. ಮೋದಿಯವರು ಮೋದಿನೇ ಒಂದು ಗ್ಯಾರಂಟಿ ಈ ದೇಶಕ್ಕೆ, ಅದಕ್ಕಿಂತ ಇನ್ಯಾವ ಗ್ಯಾರಂಟಿನೂ ಬೇಕಾಗಿಲ್ಲ. ಮೋದಿಯವರ ಹೆಸರಲ್ಲಿ ನಾವು ಓಟ್ ಕೇಳ್ತೀವಿ. ಖಂಡಿತವಾಗ್ಲೂ ಮಲ್ಲೇಶ್ ಬಾಬು ಅವರು ಹಿಂದೆ ನಾವು ಮುನಿಸ್ವಾಮಿಯವರು ಎರಡು ಲಕ್ಷ ಓಟಲ್ಲಿ ಗೆದ್ದಿದ್ರು, ಮಲ್ಲೇಶ್ ಬಾಬು ಅವರು ಮೂರು ಲಕ್ಷಕ್ಕಿಂತ ಹೆಚ್ಚು ಓಟಲ್ಲೇ ಗೆಲ್ತಾರೆ ಸರ್.
Thank you sir.